ವರೆಗೂ ಬಡತನ ಇರುತ್ತೆ ಅಲ್ಲಿವರೆಗೂ ಇನ್ವೆಸ್ಟ್ ಮಾಡಲೇಬೇಕು ಮಾಡಲೇಬೇಕಾಗುತ್ತೆ ಇದು ನಮ್ಮ ಕರ್ತವ್ಯ ನಮ್ಮ ಧರ್ಮ ಇದು ಎಲ್ಲಿವರೆಗೂ ಸಮಾಜದಲ್ಲಿ ಬಡವರಿದ್ದಾರೆ ಜೀವನ ಕಷ್ಟ ದುಡಿಯೋ ವರ್ಗದವರು ಹೆಚ್ಚಾಗಿದ್ದಾರೆ ಅಲ್ಲಿವರೆಗೂ ಮಾಡಲೇಬೇಕು ನೀವು ಯಾವುದೋ ಇಂಡಿಯಾ ಶೈನಿಂಗ್ ಇದೆ ಅಂದ್ಬಿಟ್ಟು ನಾಲ್ಕು ಜನಕ್ಕೆ ಇಂಡಿಯಾ ಶೈನಿಂಗ್ ಆಗಿಬಿಟ್ರೆ ನಾಲ್ವತ್ತು ಕೋಟಿ ಜನಕ್ಕೆ ಶೈನಿಂಗ್ ಇರೋದಿಲ್ಲ ನೀವು ನಾಲ್ಕು ಜನದ್ದು ನೋಡ್ತಾ ಇದ್ದೀರಿ ಅವ್ರಿಗೆ ಇಂಡಿಯಾ ಶೈನಿಂಗ್ ಆಗಿರಬಹುದು ಆದರೆ ನಲವತ್ತು ಕೋಟಿ ಜನ ಇದ್ದಾರಲ್ಲ ಅವರು ಇವತ್ತಿಗೂ ಕಷ್ಟಪಟ್ಟು ಜೀವನ ಮಾಡೋದು ತಪ್ಪಿಲ್ಲ ದಿನ ಹಗಲು ರಾತ್ರಿ ಅನ್ನೋದೇ ಬೆವರು ಸುರಿಸಿ ದುಡಿಯೋದು ತಪ್ಪಿಲ್ಲ ನಿಮ್ಮ ಆಟೋ ಡ್ರೈವರ್ ಆಗಲಿ ಒಂದು ಮೆಕ್ಯಾನಿಕ್ ಆಗಲಿ ಬಾರ್ಬರ್ ಶಾಪಲ್ಲಿ ಕೆಲಸ ಮಾಡೋರು ಆಗಲಿ ರೋಡ್ ಸೈಡಲ್ಲಿ ವ್ಯಾಪಾರ ಮಾಡೋರಾಗಲಿ ದಯವಿಟ್ಟು ಅವ್ರನ್ನೂ ಕಂಡುಬಿಟ್ಟು ನೋಡಿ ನೀವು ಬರೀ ಯಾರೋ ದೊಡ್ಡ ದೊಡ್ಡವರು ಐ ಟಿ ಆಫೀಸ್ಗಳಲ್ಲಿ ಏರ್ ಕಂಡೀಷನಲ್ಲಿ ಟೈ ಹಾಕ್ಕೊಂಡು ಕೆಲಸ ಮಾಡೋರು ಸಾಯಂಕಾಲ ಆದರೆ ಬಾರಿಗೆ ಪಬ್ಗೆ ಹೋಗೋರು ಅವ್ರ ಬಗ್ಗೆ ನಂದೇನು ತಗರಾರಿಲ್ಲ ಅವ್ರ ಬಗ್ಗೆ ನನಗೆ ಯಾವುದು ದ್ವೇಷ ಇಲ್ಲ ಆದರೆ ಬರೀ ಅವ್ರನ್ನ ನೋಡಬೇಡಿ ಅವರು ಎಷ್ಟು ಜನ ಇದ್ದಾರೆ ನಮ್ಮ ಸಮಾಜದಲ್ಲಿ ರೋಡ್ ಸೈಡಲ್ಲಿ ಬೀದಿ ವ್ಯಾಪಾರ ಮಾಡೋರು ಎಷ್ಟಿದ್ದಾರೆ ಆಟೋ ಡ್ರೈವರ್ಸು ಟ್ಯಾಕ್ಸಿ ಡ್ರೈವರ್ಸು ಮೆಕ್ಯಾನಿಕ್ಗಳು ಪ್ಲಂಬರ್ಗಳು ಎಲೆಕ್ಟ್ರಿಷಿಯನ್ನು ಕೃಷಿ ಮಾಡೋರು ಕೃಷಿ ಕಾರ್ಮಿಕರು ಇವರೆಷ್ಟು ಜನ ಇದ್ದಾರೆ ನೋಡಿ ಇನ್ನು ಅರವತ್ತು ಎಪ್ಪತ್ತು ಪರ್ಸೆಂಟು ಇವರೇ ದುಡಿಯೋರಿದ್ದಾರೆ ಅವ್ರ ಕಡೆಗೂ ಕಂಡ್ಬಿಟ್ಟು ನೋಡ್ಬೇಕಲ್ಲ ನಾವು ಸರ್ಕಾರಗಳು ಬರೀ ಅನುಕೂಲಸ್ಥರು ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಕಡೆಗೆ ಅವ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಏಳೆಂಟು ಪರ್ಸೆಂಟೇ ಇರೋದು ಇನ್ನು ನೀವು ಬರೀ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋರ್ನೆಲ್ಲ ತಗೊಂಡ್ರೆ ಇಪ್ಪತ್ತು ಪರ್ಸೆಂಟು ಬರೀ ಅವ್ರನ್ನೇ ನೋಡಬೇಡಿ ಅವ್ರು ನೋಡ್ಬಿಟ್ಟು ಎಲ್ಲ ಚೆನ್ನಾಗಿದೆ ಅಂತ ಅನ್ಕೋಬೋದು ನೀವು ಆದರೆ ರೋಡ್ ಸೈಡಲ್ಲಿ ವ್ಯಾಪಾರ ಮಾಡೋರು ಅವ್ರ ಮಕ್ಳು ಹೆಂಗೆ ವಿದ್ಯಾವಂತರಾಗೋದು